ರಾಜರಾಜ ಶ್ರೀಪಾದರಾಜರಿಗೆ ನಿಜ ಭಕ್ತಿಯಿಂದ ನಮಿಸೋಣ. ರಾಜರಾಜ ಶ್ರೀಪಾದರಾಜರಿಗೆ ನಿಜ ಭಕ್ತಿಯಿಂದ ನಮಿಸೋಣ. ಭಜನೆ ಕೀರ್ತನೆ ರಚಿಸಿಕೊಟ್ಟಂಥ ನಿಜ ಗುರುಪಾದ ಹಿಡಿಯೋಣ, ನಾವು ನಿಜ ಗುರುಪಾದವ ಹಿಡಿಯೋಣ. ದಾಸ ಸಾಹಿತ್ಯವ ಕಟ್ಟಿ ಬೆಳೆಸಿದ ವ್ಯಾಸರಾಯರ ಗುರುವಾದವರ, ದಾಸ ಸಾಹಿತ್ಯವ ಕಟ್ಟಿ ಬೆಳೆಸಿದ ವ್ಯಾಸರಾಯರ ಗುರುವಾದವರ, ಅಸಮಾನವಾಗಿ ತತ್ವಜ್ಞಾನವ ಹೊಸ ಕನ್ನಡದಲ್ಲಿ ಕೊಟ್ಟವರ, ಅಸಮಾನವಾಗಿ ತತ್ವಜ್ಞಾನವ ಹೊಸ ಕನ್ನಡದಲ್ಲಿ ಕೊಟ್ಟವರ. ರಾಜರಾಜ ಶ್ರೀಪಾದರಾಜರಿಗೆ ನಿಜ ಭಕ್ತಿಯಿಂದ ನಮಿಸೋಣ, ನಿಜ ಭಕ್ತಿಯಿಂದ ನಮಿಸೋಣ. ಅಬ್ಬೂರಿನಲ್ಲಿ ಹುಟ್ಟಿದವರ ನಿಬ್ಬೆರಗಾಗಿಸೋ ಶಕ್ತಿಯವರ, ಅಬ್ಬೂರಿನಲ್ಲಿ ಹುಟ್ಟಿದವರ ನಿಬ್ಬೆರಗಾಗಿಸೋ ಶಕ್ತಿಯವರ, ಅಬ್ಬರವಿಲ್ಲದೆ ರಂಗವಿಠಲನ ಹಬ್ಬ ಪ್ರತಿದಿನ ಮಾಡ್ದವರ, ಅಬ್ಬರವಿಲ್ಲದೆ ರಂಗವಿಠಲನ ಹಬ್ಬ ಪ್ರತಿದಿನ ಮಾಡ್ದವರ. ಧ್ರುವಾಂಶ ಸಂಭೂತ ಯತಿಯರ ಭವಾಂಬುದಿಯ ದಾಟಿಸುವವರ, ಧ್ರುವಾಂಶ ಸಂಭೂತ ಯತಿವರ್ಯರ ಭವಾಂಬುದಿಯ ದಾಟಿಸುವವರ, ಸುಖ ಪ್ರಾರಬ್ಧ ಅನುಭವಿಸುತ್ತ ಸುಖದ ಸಜ್ಜನರಿಗೆ ಕೊಡುವವರ, ಸುಖವ ಸಜ್ಜನರಿಗೆ ಕೊಡುವವರ, ಸುಖ ಪ್ರಾರಬ್ಧ ಅನುಭವಿಸುತ್ತ ಸುಖವ ಸುಜ್ಜನರಿಗೆ ಕೊಡುವವರ. ಭಕ್ತಿ ವಿರಕ್ತಿ ಇದ್ದರೆ ಮಾತ್ರ ಮುಕ್ತಿ ಭಕ್ತಿಯ ನವವಿಧ ಸಾಧಿಸಿರೆಂದು, ಭಕ್ತಿ ವಿರಕ್ತಿ ಇದ್ದರೆ ಮಾತ್ರ ಮುಕ್ತಿ ಭಕ್ತಿಯ ನವವಿಧ ಸಾಧಿಸಿರೆಂದು, ಮುಕ್ತಿ ಮಾರ್ಗ ತಿಳಿಸಿದವರ ಸೂಕ್ತವಾಗಿ ಬಾಳಿ ತೋರ್ದವರ, ಮುಕ್ತಿಯ ಮಾರ್ಗ ತಿಳಿಸಿದವರ ಸೂಕ್ತವಾಗಿ ಬಾಳಿ ತೋರ್ದವರ. ಮುಳಬಾಗಿಲಲಿ ಬೃಂದಾವನಸ್ಥರಾಳವಾದ ಜ್ಞಾನ ಭಂಡಾರರ, ಮುಳಬಾಗಿಲಲಿ ಬೃಂದಾವನಸ್ಥರಾಳವಾದ ಜ್ಞಾನ ಭಂಡಾರರ, ಬಾಲಗೋಪಾಲ ವಿಠಲನ ಪಾದವ ಬಲು ಶ್ರದ್ಧೆ ತೆಲಿ ಹಿಡಿಯೆಂದವರ. ಬಾಲಗೋಪಾಲ ವಿಠಲನ ಪಾದವ ಬಲು ಶ್ರದ್ಧೆಯಲಿ ಹಿಡಿಯೆಂದವರ. ರಾಜರಾಜ ಶ್ರೀಪಾದರಾಜರಿಗೆ ನಿಜ ಭಕ್ತಿಯಿಂದ ನಮಿಸೋಣ. ಭಜನೆ ಕೀರ್ತನೆ ರಚಿಸಿಕೊಟ್ಟಂಥ ನಿಜ ಗುರು ಪಾದವ ಹಿಡಿಯೋಣ, ನಾವು ನಿಜ ಗುರು ಪಾದವ ಹಿಡಿಯೋಣ, ನಾವು ನಿಜ ಗುರು ಪಾದವ ಹಿಡಿಯೋಣ. ಇವತ್ತಿನ ದಿವಸ ಶ್ರೀಪಾದರಾಜರ ಪೂರ್ವಾರಾಧನೆ, ಆ ಪ್ರಯುಕ್ತ ಶ್ರೀಪಾದರಾಜರಿಗೆ ನಮನ. ಧನ್ಯವಾದಗಳು.